ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದು ನಾವು ಇಲ್ಲಿ ಜುಮ್ನಾಳಕ್ ಬಂದೇವ್ರಿ. ಎನ್ ಎಮ್ ಎಲ್ ಸ್ಕೀಮ್ದಾಗ ಒಂದು ಕೋಟಿ ಪ್ರಾಜೆಕ್ಟ್ ಐತಿ ನೋಡ್ರಿ ಅದು. ಈಗ ಹೊನ್ನೂಟಿಗೆ ಅವರ ಹೊಲ್ದಾಗ ಐತ್ರಿ ಇದು, ಜುಮ್ನಾಳ್ ಕ್ರಾಸಿಗೆ ಐತ್ರಿ. ನೋಡ್ರಿ ಎಷ್ಟು ಹೈಟೆಕ್ ಐತೆ ಅಂದ್ರೆ ಅತ್ಯಾಧುನಿಕವಾಗಿ ಹೈಟೆಕ್ ಲಿಂತ್ ಮಾಡ್ಯಾರ ನೋಡ್ರಿ. ಪ್ರತಿಯೊಂದು ನೋಡ್ರಿ, ಈಗ ಇಲ್ಲಿ ಇದು ನೋಡ್ರಿ, ಅದು ನೋಡ್ರಿ, ಹಾಗಾರ ಇವು ದಾವಣಿ ನೋಡ್ರಿ ಹೆಂಗೆ ಹೈಟೆಕ್ ಅದಾವ ನೋಡ್ರಿ ಒಟ್ಟು ಪೂರ್ತಿ. ಕೆಳಗೆ ನೋಡ್ರಿ ಮ್ಯಾಟ್ ನೋಡ್ರಿ ಇದ್ರದ್ದು ಹಾಕ್ಯಾರ್ರಿ. ಇದು ಯಾವ ರೂಮ್ ಅಂತೀರಿ ಇವ್ರ?
ಇದು ರೀ ಕ್ವಾರಂಟೈನ್ ಸಣ್ಣ ಸಣ್ಣ ರೂಮ್ಗಳು ರೀ ಇವು.
ಸಣ್ಣ ಸಣ್ಣ ರೂಮ್ ಅತ್ ನೋಡ್ರಿ.
ಒಂದು ಆಡಿ ಇದು ಮರಿ ಒಂದು ಏನೋ ಇದನ್ನಾದರೂ ಇಲ್ಲಿ ಹಾಕಾಕತ್ತನ್ರಿ.
ಇಲ್ಲಿ ಹಾಕಾಕ್ರಿ. ಇಷ್ಟು ಭಾರಿ ಮಾಡ್ಯಾರ ಅಂದ್ರೆ ಅಲ್ಲಿ ನೋಡ್ರಿ ಈಗ ಅಗ್ದಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಅತ್ಯಾಧುನಿಕ ಹೈಟೆಕ್ಲಿಂದ ಮಾಡಿದ್ದೈತಿ ನೋಡ್ರಿ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ ನೋಡ್ರಿ, ಇಲ್ಲಿ ಕುರಿ ಹಾಕ್ತಾರಿಲ್ರಿ, ಮರಿ ಅದು ಹಾಕಿಂದ ಈಗ ಇಲ್ಲಿ ಮತ್ತೆ ಹಿಂದೆ ಇದ್ರ ರೂಮ್ ಮಾಡ್ಯಾರ ನೋಡ್ರಿ.
ಬಿಸಿಲಿಗೆ ಹೋಗ್ಲಾಕ.
ಹಾಂ, ಬಿಸ್ಲಿಗೆ ಹೋಗಾಕ್ ನೋಡ್ರಿ. ಈಗ ಎಷ್ಟು ಇದು ಕೇಳ್ತಿದ್ರಲ್ಲ ರೈತರು, ಈಗಾಗಲೇ ಫೋನ್ ಮಾಡಿ ಕೇಳತ್ತಿದ್ರಲ್ಲ, ಅದಕ್ಕೆ ಇದೊಂದು ತೋರಿಸ್ಬೇಕಂತೇಳಿ ಬಂದೇನ್ರಿ. ಎಲ್ ಎಮ್ ಎಲ್ ಸ್ಕೀಮ್ ರೀ, ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್, ಇದ್ರ ಅಡಿಯಲ್ಲಿ ಇದು ಆಗೈತೆ ನೋಡ್ರಿ ಅದು. ಈಗ ಗೋ ಗೋರ್ಮೆಂಟ್ ಏನು ಮಾಡ್ಯಾರ ಅಂದ್ರೆ ಇಪ್ಪತ್ತು ಲಕ್ಷ, ನಲ್ವತ್ತು ಲಕ್ಷ, ಅರವತ್ತು ಲಕ್ಷ, ಒಂದು ಕೋಟಿ ತನೂ ಕೊಡ್ಲಾತ್ತಾರ. ಮೊದಲ ಒಂದು ಕೋಟಿ ಇತ್ತು ಇದು ಸ್ಕೀಮಿಗೆ. ನೋಡ್ರಿ ಎಷ್ಟು ಇದು ಐತಿ.
ನಮ್ಮ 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 ದೋಸ್ತಂದ ವಿಡಿಯೋ ಮಾಡಿ.
ಇಲ್ಲಿ ಅದಾರ ನೋಡ್ರಿ ರೈತರು ಎಲ್ಲ ಇದು ಮಾಡ್ಯಾರ್ರಿ. ಎಷ್ಟು ದಿನದಾಗ ಅಂದ್ರೆ ಎಷ್ಟು ದಿನದಾಗ ರೆಡಿ ಆಗೈತ್ರಿ ಇದು?
ಇದು ಪೂರಾ ಇಪ್ಪತ್ತೊಂದು ದಿನದಾಗ ಕೆಲಸ ಮುಗ್ದೈತಿ.
ಇಪ್ಪತ್ತೊಂದು ದಿನದಾಗ ಕೆಲಸ ಮುಗ್ದೈತತ್ ನೋಡ್ರಿ.
ಹ್ಞೂ.
ಅಷ್ಟು ಫಾಸ್ಟ್ ಮಾಡ್ಕೊಟ್ಟಾರ.
ರಾಮ ರಾಮ ರಾಮನಗರದಾರ ರೀ, ರಾಮನಗರ ಜಿಲ್ಲಾದಾರ ಹಳ್ಳ್ಯಾರ ರೀ.
ಹ್ಞೂ
ಅವ್ರು ಇಪ್ಪತ್ತೊಂದು ದಿನದಾಗ ಪೂರಾ ನಮ್ಮ ಎ ಟು ಜೆಡ್ ಇದನ್ನ ಪೇಂಟ್ ಹಿಡ್ಕೊಂಡು ಎಲ್ಲ ಇಪ್ಪತ್ತೊಂದು ದಿನದಾಗ ಕೆಲಸ ಮುಗ್ಸ್ಯಾರ.
ಇದು ಎಷ್ಟು ದಿನದಾಗ ಕೆಲಸ ಮುಗ್ಸ್ಯಾರತ್ತೀರಿ ಇದು?
ಇದು ಇಪ್ಪತ್ತೊಂದು ದಿನದಾಗ ಕೆಲಸ ಮುಗೈತಿ.
ಇಪ್ಪತ್ತೊಂದು ದಿನ ನೋಡ್ರಿ ರೈತ ಬಾಂಧವ್ರೆ, ಫಾಸ್ಟ್ ರಾಮನಗರದವ್ರು ಏನ್ ಮಾಡ್ಯಾರಿ, ಕೇವಲ ಇಪ್ಪತ್ತೊಂದು ದಿನದಾಗ ಇದು
ರಾಮ ರಾಮನಗರದ ಪ್ರೇಮ್ ಕುಮಾರ್ ಅಂತಂದ್ರಿ.
ಪ್ರೇಮ್ ಕುಮಾರ್ ಅಂತ ಹೇಳ್ರಿ ಅವ್ರ.
ಹಾಂ ರೀ, ರಾಮನಗರ ಜಿಲ್ಲಾ ರೀ. ಅವ್ನು ಒಂದು ರಾಮನಗರ ಜಿಲ್ಲಾದೊಂದು ಸ್ವಲ್ಪ ಹಳ್ಳಿ ಅವನು ಇದನ್ನು.
ಹ್ಮ್ ಹ್ಮ್ ಇಪ್ಪತ್ತೊಂದು ದಿನದಾಗ ಮುಗ್ಸ್ಯಾರತ್ ನೋಡ್ರಿ. ಎಷ್ಟು ಫಾಸ್ಟ್ ಐತಿ ಕೆಲಸ, ಮತ್ತ ಅಗ್ದಿ ನಂಬರ್ ಒನ್ ಕೆಲ್ಸ ರೀ. ನೋಡ್ರಿ ಅಲ್ಲಿ ಇದು ಕುರಿ ಸಾಕಿಸಿಂದ ಇಲ್ಲಿ ತಂದ ಬಿಸ್ಲಿಗೆ ಬಿಡ್ಲಾಕ ಮೇಸ್ಲಾಕ ಇದು ಅನುಕೂಲ ಮಾಡ್ಯಾರ ನೋಡ್ರಿ.
ಅಲ್ಲಿ ನೋಡ್ರಿ ಈಗ ಈ ಥರ ಹೆಂಗೈತ್ರಿ. ಬರ್ರಿ ನೋಡ್ಕೊಂಬರೋನು. ಯಾರ ರೈತ ಬಾಂಧವ್ರಿಗೆ ಕುರಿ ಸಾಕಾಣಿಕೆ ಬಗ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ನೀವೇನು ಮಾಡ್ರಿ, ಹತ್ತಿರದ ಇದಕ್ಕೆ ಹೋಗ್ರಿ, ಬ್ಯಾಂಕಿಗೆ ಹೋಗ್ರಿ, ಒಂದು ಫಾರ್ಮ್ ಸಿಗ್ತೈತಿ ತೊಗೊಂಡ ಬ್ಯಾಂಕ್ನವರು ಆ ಫಾರ್ಮ್ ಮೇಲೆ ಸಹಿ ಮಾಡಿಕೊಟ್ರಂದ್ರೆ ನಿಮ್ಗೇನಾಗ್ತೈತಿ, ಲೋನ್ ಇದು ಆಗ್ತದೆ ನೋಡ್ರಿ. ಎಷ್ಟು ಹೈ ಹೈಟೆಕ್ ಐತಿ ನೋಡ್ರಿ. ಅದು ನೀರಿಂದ ನೋಡ್ರಿ,
ನೀರು ಕುಡ್ಲಾಕ ಇನ್ನ ಏನೈತ್ರಿ, ಇನ್ನು ವಾರದಾಗ ಏನೈತಿ ನಮ್ಮ ಆಡುಗಳೆಲ್ಲ ನಾವು ಬೇಕಿತ್ತ ಅನ್ಸಿ ಮಾಡ್ಬೇಕು ಆಡುಗಳು.
ನೀರು ಆಟೋಮೆಟಿಕ್ ರೀ. ಹಾಂ, ಎಲ್ಲ ಪ್ರೊಜೆಕ್ಟ್ ಕಂಪ್ಲೀಟ್ ಆಗ್ಯದ್ರಿ. ಇನ್ನೊಂದು ವಾರನ್ಯಾಗ ಕುರಿಗಳಂತಂದು ಸಾಕ್ತಾರೆ ನೋಡ್ರಿ. ಇದು ನೋಡ್ರಿ ಎಷ್ಟು, ಹಾಂ ನೋಡ್ರಿ ಎಷ್ಟು ಹೈಟೆಕ್ ಐತಿ ನೋಡ್ರಿ.
ಕುರಿಗಳು ಅಂದ್ರೆ ನಮ್ಮ ಆಡ ಸಾಕಾಣಿಕೆ ಒಳಗೆ ಐತ್ರಿ.
ಐತೆ ನೋಡ್ರಿ, ಇಳಿಲಾಕ ಏರ್ಲಾಕ ಅಗದಿ ಹೈಟೆಕ್ಲಿಂತ ಮಾಡ್ಯಾರ ನೋಡ್ರಿ. ತೆಳಗ ಏನೈತಿ ಇದು ಸಾಕಾಣಿಕೆ ಮಾಡ್ಲಾಕ ನಡೀತಾವ ನೋಡ್ರಿ. ಕೋಳಿ ಸಾಕಾಣಿಕೆ ಜವಾರಿ ಕೋಳಿ ಮಾಡ್ಬೇಕ್ರಿ, ಹೈಬ್ರಿಡ್ ಕೋಳಿ ನಡೆಯಲ್ರಿ
ಹ್ಞೂ, ಜವಾರಿ ಕೋಳಿ ಮಾಡೋದು.
ನೋಡ್ರಿ.
ಈ ಕಡೆ
ಆಗ ಐತಿ ನೋಡ್ರಿ ನೀರು ಹೈಟೆಕ್ ಇದು ರೀ. ನೀರು ಎಷ್ಟು ಬೇಕು ಅಷ್ಟು ಕುಡೋದು, ಎಷ್ಟು ಬೇಕು ಇದು ಮಾಡೋದು ರೀ ನೋಡ್ರಿ.
ಎರಡೂ ಸೈಡ್ ಐತ್ರಿ, ಚಿಕ್ಕ ಐತಿ ಈಚೆಗೂ ಐತ್ರಿ.
ಇದು ನೋಡಿದ್ರಲ್ಲ, ಮಗ್ಗಲ್ಕು ಐತಿ, ಈ ಸೈಡ್ ಐತಿ, ಆ ಸೈಡ್ ಐತ್ರಿ. ಒಟ್ಟ ಒಂದು ನೂರ ಇಪ್ಪತ್ತು ಫೂಟ್ ಉದ್ದ ಐತ್ರಿ, ಐ ಐವತ್ತು ಫೂಟ್ ಅಗಲ ಐತ್ರಿ.
ಐವತ್ತು ಫುಟ್ ಅಗಲ ಐತ್ರಿ.
ಇಲ್ಲಿ ಮ್ಯಾಲ ನೋಡ್ರಿ ಈ ಥರ ಎಲ್ಲ ಇದು ಮಾಡ್ಯಾರ ನೋಡ್ರಿ. ನೋಡ್ರಿ ಪೂರ್ತಿ ಸಡ್ಡು ಈ ಥರ ಐತಿ ನೋಡ್ರಿ. ಯಾರೆಲ್ಲ ರೈತರು ಮಾಡ್ಬೇಕತ್ತಿರಲ್ಲ, ಮುಂದಿನ ವಿಡಿಯೋದಾಗ ಏನು ಮಾಡ್ತೀನಿ ರೀ, ಏನು ಡಾಕ್ಯುಮೆಂಟ್ಸ್ ಬೇಕು, ಏನೇನು ಇದು ಮಾಡ್ಬೇಕು ಅನ್ನೋದು ಸಂಪೂರ್ಣವಾಗಿ ಹೇಳ್ತೀನಿ ರೀ. ಇಲ್ಲಿ ಬರ್ರಿ, ತೆಳಗೆ ತೋರಿಸ್ತೀನಿ ಬರ್ರಿ. ಆಗ ತೆಳಗೆ ನೋಡ್ರಿ ಈ ಥರ ಇದು ಮಾಡ್ಯಾರ ನೋಡ್ರಿ. ಆಗಾರ ಇಲ್ಲಿ ಮ್ಯಾಲ ಇದು ಕುರಿ ಮರಿ ಹಾಕಿದ್ರ ತೆಳಗೆ ಇಲ್ಲೇ ಇಕ್ಕಿ ಬೀಳ್ತೈತಿ ನೋಡ್ರಿ. ಏನೂ ಮಾಡೋದಿಲ್ಲ ಅವ್ರು, ತೆಗೋದಿಲ್ಲ ಏನಿಲ್ಲ. ಇಲ್ಲಿ ಕ ಇವ್ರು ಏನು ಮಾಡ್ರಿ, ತೆಳಗೆ ಗಾಡಿ ಅದು ಕಟ್ಟ್ಯಾರ ನೋಡ್ರಿ. ಹೆಂಗೆ ಗಾಡಿ ಸುತ್ತಮುತ್ತ ಕಟ್ಟಿದ್ರಂದ್ರ
ಕಟ್ಟಾಡ್ತಾನೆ ತಳಗ ಇದನ್ನ ಮಾಡ್ಕೋಬೇಕು, ಕಾಂಪೌಂಡ್ ಕಟ್ಕೊಳತ್ತೀರಿ ಅವನ.
ಹಾಂ ರೀ. ಹಾಂ, ಇಲ್ಲಿ ತೆಳಗ ಜವಾರಿ ಕೋಳಿ ಅಂದ್ರೆ ನಾಟಿ ಕೋಳಿ ಸಾಕ್ಲಾಕ ಬರ್ತದೆ ರೀ. ಅಷ್ಟು ಇದು ಐತಿ ನೋಡ್ರಿ.
ಇಲ್ಲಿ ಮೇಸ್ತ್ರಿ ಅವ್ರು ಅದಾರ ನೋಡ್ರಿ, ಮಾಡ್ದವ್ರು ಎಲ್ಲ ಗಾಡಿ ಅದು ಕಟ್ಟಿ ಮಾಡಿ ಇದು ಮಾಡ್ತಾರ ನೋಡ್ರಿ. ನಿಮ್ಮ ಹೆಸ್ರು ಏನ್ರಿ ಮೇಸ್ತ್ರಿ ಅವ್ರ?
ಮಂಜುನಾಥ್ ರೀ.
ಮಂಜುನಾಥ್. ಈ ಕೋಳಿ ಫಾರ್ಮ್ ಅದು ಮಾಡ್ತಿರ್ತಾರೆ, ಕಟ್ಟಿ ಕೊಡ್ತೀರಿ ಗಾಡಿ ಅದು ಎಲ್ಲ?
ಹಾಂ, ಕಟ್ಟಿ.
ಹಾಂ,
ಮನಿಗೆಲ್ಲ ಹಿಡ್ಕೊಂಡು ಎಲ್ಲ ಎ ಟು ಜೆಡ್ ಮಾಡ್ತಾರೆ.
ಮನಿ ಗಿಲಾವ ಮನಿ ಎಲ್ಲ ಮಾಡ್ತೀರಿ?
ಗಿಲಾವ ಮಾ ಕಟ್ಟಡ ಎಲ್ಲ ರೀ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ.
ಸೆವೆನ್ ಫೋರ್ ರೀ.
ಸೆವೆನ್ ಫೋರ್ ಹಾಂ ರೀ.
Eight three two three
Eight three two three ರೀ.
nine six three eight ರೀ.
Nine six three eight.
ಹಾಂ.
ಹಾಂ, ಯಾರೆಲ್ಲ ರೈತ ಬಾಂಧವರು ಗೊ ಮನೆ ಕಟ್ಟೋದಾಗಲಿ, ಗಿಲಾವ್ ಮಾಡೋದಾಗಲಿ, ಈ ಕೋಳಿ ಫಾರ್ಮ್ ಕಟ್ಟಡ ಇಲ್ಲಿ ಕಟ್ಯಾರ ನೋಡ್ರಿ, ಈ ಥರ ಕಟ್ಟೋದಾಗಲಿ ಮಂಜುನಾಥ್ ಅವ್ರಿಗೆ ಕರೆ ಮಾಡಿರಿ, ಅವ್ರು ಬಂದು ಕಟ್ಟಿ ಕೊಟ್ಟು ಇದು ಮಾಡ್ತಾರೆ
ಏ ನಂಬರ್ ಹೇಳಿ ನಿಮ್ದು.
ನೋಡ್ರಿ. ಇಲ್ಲಿ ತನಕ ನೋಡಿದ್ರಲ್ಲ, ಮುಂದಿನ ವಿಡಿಯೋರಿಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.